ಹರಿಹರದಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ಅಕ್ಕ ಕೆಫೆ ಹೋಟೆಲ್ ಸ್ವಸಹಾಯ ಸಂಘದ ಮಹಿಳೆಯರು ತಯಾರಿಸುವ ಅಡುಗೆ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಲ್ಲಿ ಕಡಿಮೆ ದರದಲ್ಲಿ ದೊರೆಯುವ ಊಟ ಮತ್ತು ಉಪಹಾರ, ತಿಂಡಿ ತಿನಿಸುಗಳು ಯಾವುದೇ ಕೆಮಿಕಲ್ ಬಣ್ಣ ಇಲ್ಲದೆ ರುಚಿ ಮತ್ತು ಶುಚಿ ಶುದ್ಧವಾಗಿ ಮನೆಯ ಅಡುಗೆಯಂತೆ ತಯಾರಿಸುವ ಆರೋಗ್ಯಕರವಾದ ಅಡುಗೆ ಎಂದರೆ ತಪ್ಪಾಗಲಾರದು. ಇಲ್ಲಿ ವಿಶೇಷವಾಗಿ ವಾರದ ಶುಕ್ರವಾರ ದಿನ ಹೋಳಿಗೆ ಊಟ ಕೂಡ ದೊರೆಯುತ್ತೆ. ನೀವು ಕೂಡ ರುಚಿ ಮತ್ತು ಶುಚಿ ಆರೋಗ್ಯಕರವಾದ ಅಡುಗೆಯನ್ನು ಸವಿಬೇಕು ಬನ್ನಿ. ಹಾಗಾದರೆ ಅಷ್ಟಕ್ಕೂ ಈ ಹೋಟೆಲ್ ಎಲ್ಲಿದೆ ಅಂತೀರಾ? ಹರಿಹರದ ಮಧ್ಯಭಾಗದಲ್ಲಿರುವ KSRTC bus ನಿಲ್ದಾಣ, ಗುರುಭವನ್ ಹತ್ತಿರ. ಬನ್ನಿ, ಗ್ರಾಹಕರು ಏನು ಹೇಳ್ತಾರೆ ಕೇಳೋಣ.
ಸರ್, ನಿಮ್ಮ ಹೆಸರು?
ಅಶೋಕ್.
ಸರ್, ಅಕ್ಕ ಕೆಫೆಗೆ ಇದೇ ಮೊದಲ ಬಂದಿದ್ದು ಅಲ್ರಗಡೆ?
ಇಲ್ಲ, ನಾವು ಬರ್ತಾ ಇರ್ತೀವಿ.
ಹಾಂ, ಹೆಂಗಿದೆ?
ಭಾಳ ಆರಂಭದಿಂದ ಬರ್ತಾ ಇದ್ದೀವಿ ಇಲ್ಲಿಗೆ.
ಹಾಂ ಸರ್, ಹೆಂಗಿದೆ ಸರ್ ಇಲ್ಲಿ ಊಟ?
ಊಟ ಮನೆ ಅಡುಗೆ ಇದ್ದಂಗೆ ಇದೆ.
ಹಾಂ.
ಚೆನ್ನಾಗೈತೆ.
ಹಾಂ ಹಾಂ.
ಅದು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅವರು.
ಹ್ಞೂ ಹ್ಞೂ.
ಚೆನ್ನಾಗೈತೆ, ಗ್ರಾಹಕರು ಬಂದು ಒಟ್ಟು ಇದು ಮಾಡಬೇಕು.
ನಿಮಗೆ ನೀಟ್ನೆಸ್ ಅದೆಲ್ಲ ಚೆನ್ನಾಗಿ?
ನೀಟ್ನೆಸ್ ಮಾತ್ರ ಚೆನ್ನಾಗೈತೆ.
ಹಾಂ, ಗ್ರಾಹಕರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಅಕ್ಕ ಕೆಫೆ ಹೋಟ್ಲು ಚೆನ್ನಾಗೈತೆ.
ಹ್ಞೂ.
ಅಂದರೆ ಪ್ಲೇಸು ಅವರಿಗೆ ಇಲ್ಲಿ ಪಬ್ಲಿಕೇಶನ್ ಇಲ್ಲ. ಜನಗಳು ಬಂದು ಅದನ್ನು ಸವಿಗಣಿಸ್ಬೇಕು. ಚೆನ್ನಾಗೆ ಊಟ ಐತೆ. ಒಟ್ಟು ಊಟ ಮಾತ್ರ ಮತ್ತು ಚೆನ್ನಾಗೈತೆ. ಕಾಫಿ ಗೀಫಿ ತಿಂಡಿ ಗಿಂಡಿ ಎಲ್ಲ ಚೆನ್ನಾಗೈತೆ.
ಹಾಂ ಹಾಂ.
ತಿಪ್ಪೇಸ್ವಾಮಿ ಅಂತ.
ಹಾಂ, ಅಕ್ಕ ಕೆಫೆಲಿ ಊಟಕ್ಕೆ ಇದೇ ಮೊದಲ ಅಥವಾ ನೀವು ಬರ್ತಿದ್ದೀರಾ?
ಇಲ್ಲ, ಓಪ್ನಿಂಗ್ ಆದಂತಲೂ ಬರ್ತಾ ಇದ್ದೀವಿ.
ಹಾಂ ಹಾಂ.
ಚೆನ್ನಾಗಿದೆ.
ಹಾಂ, ಊಟ ಅಂದರೆ ಊಟ ಉಪಹಾರ ಹೆಂಗೆ ಚೆನ್ನಾಗಿರುತ್ತಾ?
ಚೆನ್ನಾಗಿದೆ ಸರ್, ಊಟ ಉಪಹಾರ ಎಲ್ಲ ಚೆನ್ನಾಗಿದೆ.
ಹಾಂ.
ಅದನ್ನೆಲ್ಲ ಹೊರತುಪಡಿಸಿದ್ರೆ ಊಟಕ್ಕಿನ್ನೂ ಚೆನ್ನಾಗಿ ಇಲ್ಲಿ ಸ್ವಚ್ಛತೆ, ಇಲ್ಲಿ ಕೂತ್ಕೊಳ್ಳೋಕ್ಕೆ ನಮ್ಮ ಹರಿಹರದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಫ್ರೀಯಾಗಿ ಜಾಗ ಇಲ್ಲ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಎಲ್ಲಿ ಹೋದರೂ ಗಿಜಿಗಿಜಿ ಇರುತ್ತೆ. ಇಲ್ಲಿ ಎಷ್ಟು ಜನ ಬಂದ್ರೂ ಕಾಣೋದಿಲ್ಲ.
ಹ್ಞೂ. ಹ್ಞೂ ಹ್ಞೂ.
ಊಟ ಚೆನ್ನಾಗಿರುತ್ತೆ, ಊಟನೂ ಕೂಡ ಶುಚಿ ರುಚಿಯಾಗಿರುತ್ತೆ.
ಹಾಂ. ಹ್ಞೂ.
ನಮಗೆ ಮನೇಲಿ ಊಟ ಮಾಡಿರೋಷ್ಟು ಫೀಲ್ ಇಲ್ಲಿ ಸಿಗುತ್ತೆ. ಬಟ್ 100% ಸಿಗಲಿಲ್ಲ ಅಂದರೂ 98% ಆದರೂ ಸಿಗುತ್ತೆ.
ಹಾಂ. ಹಾಂ ಹಾಂ.
2% ಮನೇಲಿ ಬಿಟ್ಕೊಡೋಕ್ಕಾಗಲ್ಲ. ಆದರೂ ಮನೆ ಊಟಕ್ಕಿಂತ ಸ್ವಲ್ಪ ಚೆನ್ನಾಗಿದೆ.
ಅದೇ. ಹಾಂ ಹಾಂ ಹಾಂ.
ಮನೆ ಊಟ ಮಾಡ್ದಂಗೆ ಮಾಡ್ಬೋದು.
ಹಾಂ.
ಚೆನ್ನಾಗಿದೆ. ರೊಟ್ಟಿ ಪಲ್ಯ, ಆಮೇಲೆ ಅದು.
ಹಾಂ ಹಾಂ. ಆಮೇಲೆ ಈ ದರಕ್ಕೆ ಹೊರಗೆ ಇಲ್ಲಿಗೆ ಯೋಚನೆ ಮಾಡಿದ್ರೆ?
ಇಲ್ಲ ಸರ್, ದರಕ್ಕೆ ಅಂದರೆ ಎರಡು ರೊಟ್ಟಿ ಪಲ್ಯ, ನಮ್ಗೆ ಎಷ್ಟು ಬೇಕೋ ಅಷ್ಟು ಪಲ್ಯ ಗಿಲ್ಯ ಎಲ್ಲ ರೈಸ್ ಎಲ್ಲ ಕೊಡ್ತಾರೆ.
ಹ್ಞೂ.
ಬಟ್ 80 ರೂಪಾಯಿ ಕೊಡ್ಬೋದು ಸರ್.
ಹ್ಞೂ.
ಈಗಿರುವಂಥ ದಿನಸಿಗಳಿಗೆ, ಈಗಿರುವಂಥ ತರಕಾರಿ ರೇಟ್ಗಳಿಗೆ, ರೇಷನ್ ರೇಟ್ಗಳಿಗೆ, ಎಣ್ಣೆ ಪದಾರ್ಥದ ನೋಡಿದ್ರೆ ಅಷ್ಟೊಂದು ರೇಟ್ ಇದೆ, ಕೊಡ್ಬೋದು, ಚೆನ್ನಾಗಿದೆ.
ಹ್ಞೂ. ಹೋಳಿಗೆ ಊಟ ಚೆನ್ನಾಗಿರುತ್ತಾ?
ಹೋಳಿಗೆ ಊಟ ಸೂಪರ್ ಸರ್. 100 ರುಪೀಸ್ ತೊಗೊತಾರೆ, 100 ರೂಪಾಯಿ ತಗೊಂತಾರೆ.
ಹಾಂ.
ಆದರೆ ಒಂದು ಹೋಳಿಗೆ ತಗೊಂಡ್ರೆ 70 ರೂಪಾಯಿ ತಗೊಂತಾರೆ.
ಹ್ಞೂ.
ಬಟ್ ಯಾಕಂದರೆ ನಾನು ಇಷ್ಟು ಕರೆಕ್ಟಾಗಿ ಹೆಂಗೆ ಹೇಳ್ತೇನೆ ಅಂದರೆ, ನನ್ನ ಮನೆ ಬಿಟ್ಟರೆ ಇಲ್ಲೇ ಬಂದು ಊಟ ಮಾಡೋದು.
ಹ್ಞೂ. ಹ್ಞೂ. ಹಾಂ ಹಾಂ.
ಎಲ್ಲಾದರೂ ಟೈಮ್ ಸಿಕ್ತು ಅಂದರೆ, ಹಸುವಾದರೆ, ಮನೇಲಿ ಏನಾದರೂ ಟೈಮ್ ಆದರೆ ಇಲ್ಲಿ ಬಂದು ಊಟ ಮಾಡ್ತೀನಿ. ಅಕ್ಕ ಕೆಫೆಯಲ್ಲಿ ಊಟ ಚೆನ್ನಾಗಿರುತ್ತೆ. ದಯವಿಟ್ಟು ನಾನು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿ ಮಾಡ್ತೀನಿ. ನಮ್ಮ ಹರಿಹರ ಜನತೆಗೆ ಒಳ್ಳೆ ಒಂದು ಶುಚಿಕರವಾದಂಥ ಹೋಟೆಲನ್ನು ಹರಿಹರದಲ್ಲಿ ಸ್ವಸಹಾಯ ಸಂಘದಿಂದ ಮಾಡ್ಕೊಂಡಿದ್ದಾರೆ. ಮಹಿಳೆಯರೇ ಸೇರಿಕೊಂಡು, ಅವರೇ ಸೇರ್ಕೊಂಡು, ಸ್ವತಃ ಅವರೇ ಸ್ವಸಹಾಯ ಸಂಘದಿಂದ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಸಹಾಯ ಆಗುತ್ತೆ, ನಮಗೂ ರುಚಿಕರಂತ ಆರೋಗ್ಯಕರವಾದಂಥ ಊಟ ಸಿಗುತ್ತೆ. ದಯಮಾಡಿ ಎಲ್ಲ ಅಕ್ಕ ಕೆಫೆಗೆ ಬಂದು, ಹರಿಹರದಲ್ಲಿ ಅಕ್ಕ ಕೆಫೆ ಇದೆ, ಅಕ್ಕ ಕೆಫೆಗೆ ಬಂದು ಲಘು ಉಪಹಾರ ಎಲ್ಲ ಸಿಗುತ್ತೆ, ಊಟ ಮಾಡಿ, ಚೆನ್ನಾಗಿರುತ್ತೆ. My love Harihara and Akka Cafe, very good.
Sir, ಹೇಗಿದೆ ಸರ್ ಊಟ? ಹೌದಾ? ಇದೇ ಮೊದಲ ನೀವು ಹೌದ್ರಾ? ಹಾಂ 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 ಹಾಂ. ನಿಮ್ಮ ಹೆಸರು? ಹಾಂ. ಇದು ಅಕ್ಕ ಕೆಫೆ ಊಟ ಇದೇ ಮೊದಲ ಬಂದಿರೋದು ಹೋಟೆಲ್ಗೆ ಬಂದಿದ್ದೀರಾ? ಹಾಂ. ಇವತ್ತೇನು ಸ್ಪೆಷಲ್ ಊಟ? ಹಾಂ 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 ಹಾಂ. ಹೌದಾ? ಮೊದಲು ಬಂದಿದ್ದೀರಿ? ಹಾಂ
ಅಂದರೆ ನಾವು ಸ್ವಸಹಾಯ ಸಂಘದ ಮಹಿಳೆಯರೆಲ್ಲರೂ ಕೂಡ ಒಟ್ಟಾಗಿ ಎಲ್ಲವನ್ನು ಸಹ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹಾಂ. ಹೌದ್ರಾ? ಏನಿದೆ, ಏನು ಸ್ಪೆಷಲ್ ಇಲ್ಲ ಅಕ್ಕ ಕೆಫೆ?
ಅಕ್ಕ ಕೆಫೆಲಿ ಊಟ, ತಿಂಡಿ ಮತ್ತು ಕಾಫಿ, ಟೀ ಎಲ್ಲ ಸಿಗುತ್ತೆ ಸರ್. ಇಂಥದ್ದೇ ಸ್ಪೆಸಿಫಿಕ್ಕಾಗಿ ಏನೂ ಇಲ್ಲ, ಎಲ್ಲ ರೀತಿಯ ಐಟಮ್ಸ್ ಕೂಡ ಸಿಗ್ತವೆ ಸರ್.
ವಿಶೇಷವಾಗಿ ಏನಾದರೂ ಇರಬೇಕಲ್ಲ?
ವಿಶೇಷವಾಗಿ ಅಂದರೆ ಶುಕ್ರವಾರ ಮಾತ್ರ ಹೋಳಿಗೆ ಮಾಡ್ತೀವಿ ಸರ್. ಸಾಯಂಕಾಲ ಮಂಡಕ್ಕಿ ಮತ್ತು ಮಿರ್ಚಿ ಬಜೆ, ಅಂಬೋಡೆ ಈ ಥರದ್ದೆಲ್ಲ ಮಾಡ್ತೀವಿ ಸರ್.
ಹಾಂ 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 ಹಾಂ. ಮತ್ತು ನೀವು ಪದಾರ್ಥಗಳನ್ನು ಬಳಸುವಂಥದ್ದು ಏನು ಕೆಮಿಕಲ್ ಆ ಥರ ಏನಾದರೂ?
ಇಲ್ಲ ಸರ್, ಯಾವುದೇ ರೀತಿಯ ಕೆಮಿಕಲ್ ಹಾಕಲ್ಲ.
ಹ್ಞೂ.
ಸೋಡಾ ಆಗಿರ್ಬೋದು ಅಥವಾ ಜಾಸ್ತಿ ಮಸಾಲ ಪದಾರ್ಥಗಳಾಗಿರ್ಬೋದು ಅಂಥದ್ದು ಯಾವುದನ್ನು ನಾವು ಯೂಸ್ ಮಾಡಲ್ಲ.
ಹಾಂ.
ಮತ್ತು ಜಾಸ್ತಿ ಹೆಚ್ಚಾಗಿ ನಾವು ಸ್ವಚ್ಛತೆಗೆ ಮತ್ತು ರುಚಿಗೆ ಒತ್ತು ಕೊಡ್ತಾ ಇದ್ದೀವಿ.
ಹ್ಞೂ.
ಎಲ್ಲ ನಾವು ಮಹಿಳೆಯರೇ ಇರೋದ್ರಿಂದ ಮನೆಯಲ್ಲಿ ಯಾವ ಥರ ನಾವು ಅಡುಗೆ ಮಾಡ್ತೀವೋ ಅದೇ ಥರನೇ ಮನೆಯಲ್ಲಿ ಮಾಡೋ ರೀತಿಯೇ ಇಲ್ಲಿ ಕೂಡ ಮಾಡ್ತಾ ಇದ್ದೀವಿ.
ಹಾಂ. ಹ್ಞೂ.
ಯಾವುದೇ ರೀತಿ ಸೋಡಾ ಆಗಿರ್ಬೋದು ಅಥವಾ ಮಸಾಲೆಗಳಾಗಿರ್ಬೋದು ಯಾವುದನ್ನು ಹಾಕಲ್ಲ ಸರ್.
ಮತ್ತು ರಜಾ ದಿನ ಏನಾದರೂ ಇದೆಯಾ?
ರಜೆ ದಿನ ಅಂತ ಏನಿಲ್ಲ ಸರ್, ಯಾವಾಗಲೂ ರನ್ನಿಂಗ್ ಇರುತ್ತೆ ಸರ್.
ಹಾಂ. ಹೌದು. ಗ್ರಾಹಕರಿಗೆ ಏನು ಹೇಳ್ಲಿಕ್ಕೆ ಬಯಸ್ತೀರಿ?
ಗ್ರಾಹಕರಿಗೆ ಬನ್ನಿ, ಒಂದ್ಸಲ ನಮ್ಮ ಹೋಟೆಲ್ಗೆ ಭೇಟಿ. ನಮ್ಮ ಹೋಟೆಲ್ ಹರಿಹರದ KSRT bus stand opposite ಮತ್ತು ಗುರುಭವನದ ಹತ್ತಿರ ಇದೆ. ಈ ಅಕ್ಕ ಕೆಫೆಗೆ ಒಂದ್ಸಲ ಎಲ್ಲರೂ ಭೇಟಿ ನೀಡಿ ನಾವು ನೀಡುವಂತಹ ಒಲವಿನ ಊಟವನ್ನು ಸವಿದು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತಂದೇಳಿ ಎಲ್ಲರಲ್ಲೂ ಕೇಳ್ಕೊಳ್ತೀವಿ. ಹಾಗೆ ಇಲ್ಲಿ ಎಲ್ಲ ರೀತಿಯ ಊಟ ಮತ್ತು ಉಪಹಾರ ಹಾಗೂ ಸಂಜೆ ಸ್ನ್ಯಾಕ್ಸ್ ಮತ್ತು ಟೀ, ಕಾಫಿ ಎಲ್ಲ ಸಿಗುತ್ತೆ. ಒಂದ್ಸಲ ಭೇಟಿ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ ಅಂತ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಹೋಟೆಲ್ನಲ್ಲಿ ಅತಿ ಕಡಿಮೆ ದರದಲ್ಲಿ ರುಚಿಯಾದ ಮತ್ತು ಶುಚಿಯಾದ ಊಟ ಹಾಗೂ ಉಪಹಾರ ಸಿಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಒಂದು ಸಲ ಭೇಟಿ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ.
ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್, ಹರಿಹರ.